Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ತೊಗಟು ವೀರ ಎಲ್ಲರೂ ಸೇರಿ ದೇವರ ದಾಸಿಮಯ್ಯ ಜಯಂತಿಯನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ಮತ್ತು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇವತ್ತ ಈ ಭಾಗದ ಮಾಜಿ ಶಾಸಕನಾಗಿ ತಾವೆಲ್ಲ ಗೌರವಾನ್ವಿತ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಮೊನ್ನೆ ನಮ್ಮ ಮನೆಗೆ ಬಂದು ಈ ಕಾರ್ಯಕ್ರಮಕ್ಕೆ ಬರಲೇಬೇಕಂತಾಗ ಖಂಡಿತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ ಅಂತೇಳಿ ಮಾತು ಕೊಟ್ಟಿದ್ದೆ. ಆ ಮಾತಿಗೆ ಬದ್ಧನಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ ಎಂಬ ಮಾತುಗಳನ್ನ ತಮ್ಮ ಗಮನಕ್ಕೆ ತರಬಯಸಿ, ದೇವರ ದಾಸಿಮಯ್ಯವರು ಹನ್ನೆರಡನೇ ಶತಮಾನದ ವಚನಕಾರರು. ಬಸವಣ್ಣನವರ ಕಾಲದಲ್ಲಿ ತಮ್ಮ ವಚನಗಳ ಮೂಲಕ ಸಮಾಜದ ಅಂಕುಡೊಂಕುವನ್ನು ತಿದ್ದತಕ್ಕಂಥ ಕೆಲಸ ಅವತ್ತಿನ ದಿನದಲ್ಲಿ ಮಾಡಿರ್ತಕ್ಕಂಥ ಮಹಾನ್ ಶಕ್ತಿ. ಇವತ್ತು ಅವರು ತಮ್ಮ ಕಸುಬಿನ ಜೊತೆಗೆ ನೇಯ್ಗೆ ಮೂಲಕ ಬಟ್ಟೆಗಳನ್ನ ನೇಯುವ ಮೂಲಕ ಇವತ್ತೆಲ್ಲ ನಾವೆಲ್ಲ ಬಟ್ಟೆ ಶುಭ್ರವಾಗಿ ಬಟ್ಟೆ ಧರಿಸ್ಕೊಂಡು ಇವತ್ತು ತಿರುಗಾಡ್ತೀವಿ. ನಮ್ಮ ಮಾ ಏನಂದ್ರೆ ಮರ್ಯಾದೆಯನ್ನ ಮುಚ್ಕೊಂಡು ತಿರುಗಾಡ್ತೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತ ದೇವರ ದಾಸಿಮಯ್ಯ. ಆ ನಿಟ್ಟಿನಲ್ಲಿ ಅವರಿಗೆ ಗೌರವಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಎಲ್ಲ ಜಾತಿ ವರ್ಗದವರು, ಬರೀ ಒಂದು ಜಾತಿ ಸಮಾಜಕ್ಕೆ ಸೀಮಿತ ಅಲ್ಲ, ಎಲ್ಲ ಜಾತಿ ವರ್ಗದವರು ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕೆಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕಳೆದ ಬಾರಿ ಶಾಸಕನಾಗಿದ್ದಾಗ ಈ ಸಮಾಜದ ಎಲ್ಲ ಬಂಧುಗಳು ಬೇಡಿಕೆ ಇಟ್ಟಿದ್ರು, ನೀವು ಅನುದಾನವನ್ನ ಕೊಡಬೇಕು ಈ ಒಂದು ನಮ್ಮ ಕಲ್ಯಾಣ ಮಂಟಪಕ್ಕೆ ಅಂತ. ಈಗಂತ ಬೋಸರಾಜ್ ಅವರು ಎರಡು ಸರಿ ಶಾಸಕರಾಗಿದ್ರು ಹತ್ತು ವರ್ಷ. ಹಂಪೈ ಸಾವ್ಕಾರ್ ಅವರು ಎರಡು ಸರಿ ಮೂರು ಸರಪ್ಪ, ನರಸಿಂಹ ಅವ್ರಿಗೆ ಕೇಳ್ಬೇಕು ನಾವು. ಮೂರ್ ಸರಿ ಮೂರು ಸರಿ ಶಾಸಕರಾಗಿದ್ರು, ಹದಿನೈದು ವರ್ಷ ಶಾಸಕರು. ಬೋಸರಾಜ್ ಅವರು ಹತ್ತು ವರ್ಷ, ಇಪ್ಪತ್ತೈದು ವರ್ಷ ಶಾಸಕರು. ಅಲ್ಲ, ಜಿ ನರಸಿಂಹ ನಮ್ ನಾಗರಾಜ್ ಅಣ್ಣವ್ರಿಗೆ ಎಲ್ಲ ಗೊತ್ತಿರ್ತದ, ಆದ್ರೂ ನಾನು ನರಸಿಂಹ ಅವ್ರಿಗೆ ಕೇಳಕತ್ತೀನಿ. ಇವತ್ತ ಇಪ್ಪತ್ತೈದು ವರ್ಷ ಅವರು ಅಧಿಕಾರವನ್ನ ಅನುಭವಿಸ್ತಕ್ಕಂಥ ಕೆಲಸ ಮಾಡಿ ಈ ಸಮಾಜಕ್ಕೆ ಏನ್ ಸಹಾಯ ಸಹಕಾರ ಮಾಡಿದಾರೆ ನನಗಂತೂ ಗೊತ್ತಿಲ್ಲ, ನಿಮ್ಗೆ ಗೊತ್ತು, ಅವ್ರಿಗೆ ಗೊತ್ತು. ಆದ್ರೆ ನನಗೆ ಕೊಟ್ಟಿದ್ದು ಐದು ವರ್ಷ, ಎರಡೆರಡು ಸರಿ ಮೂರ್ ಮೂರ್ ಸರಿ ಸೋಲ್ಸಿರಿ ನನಗೆ. ನಾನು ಮಾನವನೇ, ಎರಡೆರಡು ಸರಿ ಸೋಲ್ಸಿರಿ, ಮೂರ್ ಮೂರ್ ಸರಿ ಸೋಲ್ಸಿರಿ, ಆದ್ರೂ ಒಂದ್ಸರಿ ಅವಕಾಶ ಸಿಕ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ಆ ಭಗವಂತ ದೇವರ ದಾಸಿಮಯ್ಯನ ಆಶೀರ್ವಾದದಿಂದ ಒಂದು ಸರಿ ಅವಕಾಶ ಸಿಕ್ತು. ಒಂದು ಸರಿ ಅವಕಾಶದಲ್ಲೇ ಐದು ವರ್ಷದಲ್ಲೇ ಐದು ಲಕ್ಷ ರೂಪಾಯಿಗಳನ್ನ ಈ ಒಂದು ಕಲ್ಯಾಣ ಮಂಟಪಕ್ಕೆ ಮಂಜೂರು ಮಾಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ ಎಂಬ ಮಾತುಗಳನ್ನ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತ ನಾವೆಲ್ಲ ನೇಕಾರ ಸಮುದಾಯದ ಬಂಧುಗಳು. ಇವತ್ತು ವಿವಿಧ ಉಪ ಪಂಗಡಗಳಿಂದವೇ ಅದ್ರ ಜೊತೆಗೆ ನಮ್ಮ ಸಾವ್ಕಾರ ಸುಮ್ಮನೆ ಕುಂತ್ಬಿಟ್ಟಣ, ನಮ್ದು ಹೇಳವಲ್ಲಪ್ಪ ಅಂತ. ಚೌಡೇಶ್ವರಿ ದೇವಸ್ಥಾನಕ್ಕೆ ಸಹ ನಮ್ಮ ಸಾವ್ಕಾರನ ಬೇಡಿಕೆ ಇತ್ತು. ಚೌಡೇಶ್ವರಿ ದೇವಸ್ಥಾನಕ್ಕೆ ಬಹುಶಃ ಯಾರು ಅನುದಾನ ಕೊಟ್ಟಿಲ್ಲ. ನಮ್ಮ ಸಾಹುಕಾರ ಬೇಡಿಕೆ ಇಟ್ಟ ಎಲ್ಲ ಕೊಡ್ಲೇಬೇಕಪ್ಪ.
ಕುರುಶೆಟ್ಟಿ ಆಗಿರ್ಬೋದು, ಹೇಳಿ ಪ್ರಾಸ್ತಾವಿಕ ಭಾಷಣದಲ್ಲಿ ನಮ್ಮ ನರಸಿಂಹವರು ಹೇಳಿದಾಗ ನಮಗೆ ಗೊತ್ತಾಗ್ತದೆ. ಇಂಥ ಒಂದು ದೇವರ ದಾಸಿಮಯ್ಯವರು ಒಂದು ನಡತೆ, ಅವರ ಒಂದು ಮಾತಾಡ್ತಕ್ಕಂಥ ಒಂದು ಇದು ನೋಡಿದಾಗ ಇವತ್ತು ನಮ್ಮೆಲ್ಲರಿಗೆ ಇವತ್ತು ಜೀವನ ಇವತ್ತು ಸುಗಮವಾಗಿ ನಡೆಸ್ತಕ್ಕಂಥ ಒಂದು ಆಶೀರ್ವಾದ ದೇವರ ದಾಸಿಮಯ್ಯನವರ ಕಡೆಯಿಂದ ನಮ್ಗೆ ಸಿಕ್ಕಿದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಸಮಾಜ ಬಹಳ ಇವತ್ತು ಇಷ್ಟು ಜನ ಇಷ್ಟೊತ್ತಾದರೂ ಒಬ್ಬೊಬ್ಬೊಬ್ಬರು ಬಂದು ಇವತ್ತು ಇಷ್ಟು ಜನ ಸೇರಿದ್ದು ನಾನು ಇವತ್ತು ಮೊಟ್ಟ ಮೊದಲ ಮಾತು. ಸಣ್ಣ ಸಮಾಜ ಆದರೂ ಇಷ್ಟೆಲ್ಲ ಜನ ಇವತ್ತು ಹೆಣ್ಣು ಗಂಡು ಮಕ್ಕಳು ಎಲ್ಲರೂ ಸೇರಿ ಇವತ್ತು ದೇವರ ದಾಸಿಮಯ್ಯವರ ಜಯಂತಿ, ಅದರ ಜೊತೆಗೆ ಅದು ನೇಕಾರರ ಒಕ್ಕೂಟದ ಒಂದು ಸಭೆಗಳ ಸಮಾರಂಭದ ಇದರಲ್ಲಿ ನೋಡಿದಾಗ ಇದು ನಮ್ಗೆ ಹೆಚ್ಚಿನ ಹೆಚ್ಚಿನ ಸಂತೋಷ ತರ್ತಕ್ಕಂಥದ್ದು ಆಗಿದೆ ಅಂತಕ್ಕಂಥ ಮಾತು ಕೂಡ ನಾನು ಈ ಸಂದರ್ಭದಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದಂಥ ರಾಜಕೀಯ ಗುರುಗಳಾದಂಥ ಎಂ ಎಸ್ ಬೋಸರಾಜ್ ಅವರು ಬರಬೇಕಾಗಿತ್ತು. ಅವರು ಇವತ್ತು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅಲ್ಲಿ ಒಂದು ಮೀಟಿಂಗ್ ಇರೋ ಸಲುವಾಗಿ ಬೆಂಗಳೂರಿನ ಸಿ ಎಂ ಜೊತೆಗೆ ಮೀಟಿಂಗ್ ಮುಗಿಸ್ಕೊಂಡು ಇವತ್ತು ವಂದೇ ಭಾರತ ಟ್ರೈನಿಗೆ ಇನ್ನು ಎಂಟೂವರೆ ಒಂಬತ್ತು ಗಂಟೆಗೆ ರಾಯಚೂರಿಗೆ ಅವ್ರು ಬರ್ತಾರೆ. ಇನ್ನು ಒಂದು ಗಂಟೆ ಎರಡು ಗಂಟೆ ಮುಂಚಿತ ಬಂದಿದ್ದರೆ ಈ ಕಾರ್ಯಕ್ರಮಕ್ಕೆ ಬರಬಹುದಾಗಿತ್ತು. ಹೀಗಾಗಿ ಅದು ಒಂದೆರಡು ಗಂಟೆ ಹೆಚ್ಚು ಕಮ್ಮಾಗಿ ಇಲ್ಲಿಗೆ ಬರೋದು ಆಗಲ್ಲ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ವಿಷಾದಿಸ್ತೇನೆ. ಇದ್ದರೆ ಅವರು ಖಂಡಿತ ಇವತ್ತು ಈ ಒಂದು ಸಭೆಗೆ ಬರ್ತಿದ್ರು ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಮಾಜ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಂಘಟಿತರಾಗಬೇಕು. ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದಾಗ ಇವತ್ತು ನಾವು ಮನೆಯಲ್ಲಿ ಕುಂತರೆ ಸಾಲೋದಿಲ್ಲ. ನಾವೇನಪ್ಪ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದರೆ ಇವತ್ತು ಏನಪ್ಪ ನಾವು ಯಾವುದೇ ಒಂದು ರೀತಿಯ ಒಂದು ಸಮಸ್ಯೆ ನಾವು ಎದುರಿಸಿದ್ರೆ ನಾಲ್ಕು ಜನರಿಗೆ ಗೊತ್ತಾದಾಗ ಈ ಸಮಾಜ ಒಂದು ಗೂಡಿ ಇರ್ತದಪ್ಪ, ಒಕ್ಕಟ್ಟು ಇರ್ತದಪ್ಪ, ಈ ಸಮಾಜದ ಜೊತೆಗೆ ನಾವು ಸರಿಯಾಗಿ ನಡ್ಕೊಳ್ಬೇಕಪ್ಪ, ಈ ಸಮಾಜನ ನಾವು ಎಂದೂ ನಾವು ಎದುರು ಹಾಕ್ಯಬಾರದು ಅಂತಕ್ಕಂಥ ರೀತಿಯಲ್ಲಿ ಬೇರೆಯವರಿಗೆ ಸ್ವಲ್ಪ ಎಚ್ಚರಿಕೆ ಆಗ್ತದ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಇವತ್ತು ನಾವು ಸಣ್ಣ ಸಮಾಜ ಅಂತೇಳಿ ನಾವು ಮನೆಯಲ್ಲಿ ಕುಂತ್ಕೊಂಡ್ರೆ ಯಾರೂ ನಮ್ಮನ್ನು ನೋಡಂಗಿಲ್ಲ. ನಮ್ಮ ಸಮಾಜ ಸಣ್ಣದಾಗಿರಲಿ ದೊಡ್ಡದಾಗಿರಲಿ ಮುಖ್ಯಮಂತ್ರಿಗಳಲ್ಲಿ ಇವತ್ತು ನಮ್ಮ ಸಮಾಜದ ಇವತ್ತು ಯಾರೇ ಆಗಲಿ ನಾವೆಲ್ಲರೂ ಕೂಡಿ ಒಂದು ವರ್ಷಕ್ಕೆ ಒಂದ್ಸಲ ಎರಡು ಸಲ ಯಾವುದೇ ಒಂದು ನೆಪ ಮಾಡಿಕೊಂಡು ನಾವು ಎಲ್ಲರೂ ಕಲಿತಾಗ ಇವತ್ತು ಹೊರಗಿನ ಜನರಿಗೆ ಇವತ್ತು ಇಲ್ಲಪ್ಪ ನೇಕಾರರು ಜನರು ಭಾಳ ಜನ ಇದ್ದಾರೆ, ಆ ಸಂಘ ಭಾಳ ದೊಡ್ಡದಾದ, ಅವರು ಒಂದು ಪಟ್ಟದ ಕೊರತೆ ಜನ ಇದ್ದಾರೆ, ಒಂದು ಒಂದೇ ಮಾತು ಅದೇ ಅಂತಕ್ಕಂಥ ಮಾತು ಬೇರೆಯವರು ಗೊತ್ತಾಗಿ ಅಂಕುಡೊಂಕುಗಳು ತಿಳಿಸಿಕೊಂಡು ನಿಮ್ಮ ಜೊತೆಗೆ ಉತ್ತಮವಾಗಿ ಬಾಂಧವ್ಯ ಜೊತೆಗೆ ಇರ್ತಕ್ಕಂಥ ಕೆಲಸ ಇವತ್ತು ಆಗ್ತದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಇವತ್ತು ಈ ಮೊಟ್ಟ ಮೊದಲ ಈ ನೇಕಾರರ ಒಕ್ಕೂಟದ ಈ ಸಭೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಬೆಳೆದು ಉದ್ದುದ್ದಕ್ಕೂ ಬೆಳೆದು ಇದು ದೊಡ್ಡದಾಗಿ ಇವತ್ತೆಲ್ಲರಿಗೂ ಇದೊಂದು ಮಾನ್ವಿಯಲ್ಲಿ ನೇಕಾರ ಸಂಘ ಒಕ್ಕೂಟ ಇವತ್ತು ಎಲ್ಲರ ಒಂದು ಇದಕ್ಕೆ ಮೂಲ ಇದರ ಬದಲು ಗೊತ್ತಾಗಲಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನಾನು ರಾಯಚೂರಲ್ಲಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.